ಎಲ್ರಿಗೂ ನಮಸ್ಕಾರ. ಏನ್ ಚೆನ್ನಾಗಿದ್ದೀರಾ? ಏನ್ ಮಾಡ್ತಾ ಇದ್ದೀರಿ? ಗಿಲ್ಲಿನ ವೆಯ್ಟ್ ಮಾಡ್ತಾ ಇದ್ದೀರಾ? ಹಾ, ಗಿಲ್ಲಿನ ವೆಯ್ಟ್ ಮಾಡ್ತಾ ಇದ್ದೀರಾ? ಈಗ ಅಲ್ಲಿ ತಿಮ್ಮೇಗೌಡನ ದೊಡ್ಡಿಯಿಂದ ಬಿಟ್ಬಿಟ್ಟು ಬಂದಪ್ಪ. ಈಗ ಏ ಬಿಗ್ ಬಾಸ್ ಏನೇ ನೆರೆದಿರ್ತಕ್ಕಂಥ Channpattana ದ ಬೊಂಬೆನಾಡಿನ Gangotsava ಬಹುಶಃ ಹೊಸ್ದು ಅಂತ ಕಾಣಿಸುತ್ತೆ. ಬೊಂಬೆನಾಡಿನ Gangotsava ಹೊಸ್ದು, ಇದಕ್ಕೆ ಪೂರಕ ಕನಕಪುರದ ಕನಕೋತ್ಸವ. ಕನಕೋತ್ಸವದ ಪ್ರಯುಕ್ತ ನಡೀತಾ ಇರ್ತಕ್ಕಂಥ ಈ ಒಂದು ಬೊಂಬೆನಾಡಿನ Gangotsava ನಟ, ನಿರ್ಮಾಪಕ, ನಿರ್ದೇಶಕ, ಮಾಜಿ ಮಂತ್ರಿ, ಹಾಲಿ ಶಾಸಕ, ಸ್ನೇಹಿತ ಯೋಗೇಶ್ವರ್ ಅವರ ನೇತೃತ್ವದಲ್ಲಿ ಕಳೆದ ಒಂದು ತಿಂಗಳಿಂದನೂ ಕೂಡ Channpattana ದಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಬಹುಶಃ ಮಾನ್ಯ ಉಪಮುಖ್ಯಮಂತ್ರಿಗಳು ನನ್ನ ಸಹೋದರ ಅಂತ DkShivakumar ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಮಾನ್ಯ ಶಾಸಕರಾದಂಥ ಉದಯರವರಿದ್ದಾರೆ, ರವಿ ಅವರಿದ್ದಾರೆ, ಚಲನಚಿತ್ರ ನಿರ್ಮಾಪಕ ನಟರಾದಂಥ ಪ್ರೇಮ್ರವರಿದ್ದಾರೆ, ನಿರ್ದೇಶಕರಾದಂಥ ಪ್ರೇಮ್ರವರಿದ್ದಾರೆ. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಹಳ್ಳಿ ಮಕ್ಕಳನ್ನ, ಹಳ್ಳಿ ಐಕ್ಳನ್ನ ಒಂದು ವೇದಿಕೆ ಕೊಟ್ಟು ಅವ್ರಿಗೊಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದೇ ಆ ಒಂದು ಈ ಒಂದು ಗಂಗೋತ್ಸವದ, ಬೊಂಬೆ ನಾಡಿನ ಗಂಗೋತ್ಸವದ ಉದ್ದೇಶ. ಪ್ರತಿಭೆಗಳಿದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಯಾಕೆ ಇವತ್ತು ನೀವು ಬಿಗ್ ಬಾಸ್ ನ ಗಿಲ್ಲಿ ಗಿಲ್ಲಿ ಅಂತ ಕರಿತಾ ಇದ್ದೀರಿ ಅಂದ್ರೆ, ಒಂದು ವೇದಿಕೆ, ಒಂದು ವೇದಿಕೆ, ಆ ವೇದಿಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ಒಬ್ಬ ಹೊಸ ನಾಯಕನನ್ನ ಇವತ್ತು ನಿರ್ಮಾಣ ಮಾಡ್ತಾರೆ. ಇವತ್ತು ಪ್ರೇಮ್ರವರು ವೇದಿಕೆ ಮೇಲಿದ್ದಾರೆ. ಅವರು ಕೂಡ ನಮ್ಮ ಮಂಡ್ಯ ಜಿಲ್ಲೆಯವರು, ಅವರು ಕೂಡ ಹಳ್ಳಿಯಿಂದ ಬಂದಂತವ್ರು, ಅವರು ಕೂಡ ಒಂದು ಅವಕಾಶ. ಸೊ ಹೀಗಾಗಿ ಇವತ್ತು ಸಾಕಷ್ಟು ಗ್ರಾಮೀಣ ಪ್ರತಿಭೆಗಳನ್ನ, ಯುವಕರನ್ನ, ಮಕ್ಕಳನ್ನ ಹಿರಿಯರನ್ನ, ನಮ್ಮ ಸಂಸ್ಕೃತಿಯನ್ನ, ಈ ಎಲ್ಲವನ್ನ ಉಳಿಸ್ಬೇಕಾದಂತ ಕರ್ತವ್ಯ ನಮ್ಮೆಲ್ಲ ಜನಪ್ರತಿನಿಧಿಗಳದು ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಈ ಕನಕೋತ್ಸವವನ್ನ ಸುಮಾರು ಹದಿನಾಲ್ಕು ವರ್ಷದ ಹಿಂದೆ ನಾವು ಪ್ರಾರಂಭ ಮಾಡಿದ್ವಿ. ಇಲ್ಲೂ ಕೂಡ ಎರಡು ಮೂರು ಬಾರಿ ನಾವು ಕೆಲವು ಕಾರ್ಯಕ್ರಮಗಳನ್ನ ರೂಪಿಸಿದ್ವಿ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು. ಆದ್ರೆ ಇವತ್ತು ನಮ್ಮ ಜೊತೆ ಶಾಸಕರು ಇರೋದ್ರಿಂದ ಶಾಸಕರಿಗೂ ಕೂಡ ನಾನು ಮನವಿ ಮಾಡಿದೆ, ಇವತ್ತು ನೀವು ಮುಂದಾಳತ್ವವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನ ಮಾಡಿ ಅಂತ ಹೇಳಿ. ಸೊ ಅವರು ಸ್ಟಾರ್ಟಿಂಗು ಸ್ವಲ್ಪ ಸ್ಲೋ ಇದ್ರು. ರಾಮೋತ್ಸವ ನೋಡ್ಬಿಟ್ಟು, ರಾಮನಗರದ ರಾಮೋತ್ಸವ ನೋಡ್ಬಿಟ್ಟು ಎಲ್ಲಿಲ್ಲದ ಸ್ಫೂರ್ತಿ ಬಂತು ಅಂತ ಕಾಣಿಸ್ತದೆ. ಇಲ್ಲ, ನಾನು ಇದಕ್ಕೆ ಒಂದು ಹೊಸ ಬಣ್ಣ ಕೊಡಬೇಕು ಅಂತ ಹೇಳಿ ಇವತ್ತು ಬಹಳ ಅದ್ದೂರಿಯಾಗಿ ಕಳೆದ ಮೂರು ದಿನಗಳಿಂದ ಈ Channpattana ದಲ್ಲಿ Channpattana ದ ಉತ್ಸವವನ್ನ, ಹಬ್ಬವನ್ನ ತಾಲೂಕಿನ ಎಲ್ಲ ನಾಗರಿಕರನ್ನ ಜೊತೆಗೂಡಿಸಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಶುಭ ಸಂದರ್ಭದಲ್ಲಿ ಸಂಪೂರ್ಣವಾದಂತ ಜವಾಬ್ದಾರಿ ನಮ್ಮ ಮೇಲಿದೆ. ನಾವು ನಿಮ್ ಜೊತೆಗಿದ್ದೇವೆ.